Hello friends, welcome to Geetha Samsara Santhe. ಎಷ್ಟೇ ವರ್ಷಗಳಿಂದ ನಿಮಗೆ ನೋವು ಇರಲಿ, ಎಷ್ಟು ಬೇಗ ಕಡಿಮೆ ಆಗುತ್ತೆ ಅಂತ ತುಂಬ ಜನ ಕಾಮೆಂಟ್ಸಲ್ಲಿ ಕೇಳಿದರೆ, ಮೇಡಮ್ ನಮಗೆ ತುಂಬ ಹಿಮ್ಮಡಿ ನೋವ್ತಾ ಇದೆ, ತುಂಬಾ ಮಂಡಿ ನೋವು, ಅದರಲ್ಲೂ ಸೊಂಟ ನೋವು ಒಂದೇ ಭಾಗದಲ್ಲಿ ನೋವು ಬರ್ತಾ ಇದೆ, ಸೊಂಟದಿಂದ ಪಾದದವರೆಗೂ ತುಂಬಾ ನೋವು ಬರ್ತಾ ಇದೆ, ಸೆಳೆತ ಆಗ್ತಾ ಇದೆ ಅಂತೇಳಿ ಕಮೆಂಟ್ಸಲ್ಲಿ ಕೇಳಿದ್ರಿ. ನಿಮಗೋಸ್ಕರ ಇವತ್ತು ಸೂಪರ್ ಆದಂಥ ಮನೆ ಮದ್ದನ್ನು ಹೇಳ್ತೀನಿ. ಜೊತೆಗೆ ಇನ್ನೂ ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ರಿ, ಮೇಡಮ್ ತುಂಬ ತಲೆನೋವು ಬರ್ತಾ ಇದೆ, ಸುಮ್ಮ ಸುಮ್ಮನೆ ತಲೆನೋವು ಬರ್ತಾ ಇದೆ, ಒಂದೇ ಸೈಡ್ ತಲೆನೋವು ಬರ್ತಾ ಇದೆ, ಬೆಳಗ್ಗೆ ಎದ್ದ ತಕ್ಷಣ ತಲೆನೋವು, ಇಲ್ಲ ಬಿಸಿಲಿಗೆ ಹೋಗಿ ಬಂದ ತಕ್ಷಣ ತಲೆನೋವು ಬರುತ್ತೆ, ಇಂತಹ ತಲೆನೋವಿಗೆ ಮನೆ ಮದ್ದನ್ನು ಹೇಳಿ ಅಂತ ಹೇಳಿದ್ದೀರಾ. ಬನ್ನಿ ಹಾಗಾದರೆ ಆ ಮನೆ ಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ಫ್ರೆಂಡ್ಸ್, ನೀವು ಇದೇ ಥರದ ವೀಡಿಯೋಗಳಿಗಾಗಿ ಕಾಯ್ತಾ ಇದ್ದೀರಾ ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರಲೇಬೇಡಿ. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ತಲೆನೋವಿಗೆ ಮನೆ ಮದ್ದನ್ನು ಹೇಳ್ತೀನಿ ನೋಡಿ. ಶುಂಠಿ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ವಾ ನೋಡಿ. ಹಸಿ ಶುಂಠಿ ಈ ಪಲಾವ್ ಮಾಡಲಿಕ್ಕೆ, ಮಸಾಲೆ ಪದಾರ್ಥ ಮಾಡಲಿಕ್ಕೆ ನಾವು ಬಳಸ್ತೀವಲ್ಲ, ಅದೇ ಶುಂಠಿನ ತೊಗೊಳ್ಬೇಕು. ಇಲ್ಲಿ ನಾನು ಒಂದು ಇಂಚ್ ಆಗುವಷ್ಟು ಶುಂಠಿ ತೊಗೊಳ್ತಾ ಇದ್ದೀನಿ ನೋಡಿ. ಈ ಶುಂಠಿಯನ್ನು ಸ್ವಲ್ಪ ಚೆನ್ನಾಗಿ ನೀವು ತೊಳ್ಕೊಬೇಕು. ನೆಕ್ಸ್ಟು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಈ ಶುಂಠಿಯನ್ನು ನಾವು ಚೆನ್ನಾಗಿ ಜಜ್ಜಿಬಿಟ್ಟು ಅದರ ರಸವನ್ನು ತೊಗೊಳ್ಬೇಕು. ಇಲ್ಲ ಶುಂಠಿ ಪೇಸ್ಟನ್ನು ನೀವು ಬೇಕಾದರೆ ತಯಾರಿ ಮಾಡ್ಕೊಳ್ಬೋದು. ನಾನಿಲ್ಲಿ ಶುಂಠಿ ಪೇಸ್ಟನ್ನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಈ ಶುಂಠಿಯನ್ನು
ನಾವು ನ್ಯಾಚುರಲ್ ಪೇಯ್ನ್ ಕಿಲ್ಲರ್ ಅಂತಲೇ ಹೇಳ್ಬೋದು. ನಮ್ಮ ನೋವನ್ನು ಕಡಿಮೆ ಮಾಡುವಂಥ ಗುಣ ಈ ಶುಂಠಿಯಲ್ಲಿದೆ. ಇದರಲ್ಲಿ ಒಂದು ರೀತಿಯ ಕೆಮಿಕಲ್ ಕಾಂಪೌಂಡ್ ಇದೆ. ಅಂದರೆ ಶುಂಠಿಯಲ್ಲಿ ಒಂದು ಜಿಂಜರಾಲ್ ಎನ್ನುವ ಮತ್ತು ಇನ್ನಿತರ ಅಂಶಗಳಿವೆ. ಇವು ನಮ್ಮ ನೋವನ್ನು ನಿವಾರಣೆ ಮಾಡುವಂಥ ಗುಣವನ್ನು ಹೊಂದಿದೆ. ಜೊತೆಗೆ ಇದರಲ್ಲಿರುವಂಥ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸಿಂದಾಗಿ ಯಾವುದೇ ರೀತಿಯ ತಲೆನೋವಿದ್ದರೂ ಅದನ್ನು ಕಡಿಮೆ ಮಾಡುತ್ತೆ. ಕೆಲವೊಮ್ಮೆ ತಲೆನೋವು ಯಾಕೆ ಬರುತ್ತೆ ಅಂದರೆ ಇಂಡೈಜೆಷನ್ ಆಗಿದ್ರೂ ಕೂಡ ತುಂಬ ತಲೆನೋವು ಬರುತ್ತೆ. ತುಂಬ ಜನಕ್ಕೆ ನೋಡಿ ಫಂಕ್ಷನಲ್ಲಿ ಊಟ ಮಾಡಿ ಬರ್ತಾರೆ, ಬಿಸಿಲಿನಲ್ಲಿ ಬರ್ತಾರೆ, ಆವಾಗ ತಲೆನೋವು ಬರುತ್ತೆ. ಆವಾಗ ನೀವು ಈ ಶುಂಠಿ ರಸವನ್ನು ನೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತಲೆನೋವು ಕಡಿಮೆ ಆಗುತ್ತೆ ಮತ್ತು ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗತ್ತೆ. ತುಂಬ ಜನ ವಾಮಿಟ್ ಕೂಡ ಮಾಡ್ಕೊತಾರೆ, ಅಂಥದ್ದು ಕೂಡ ಈ ಶುಂಠಿ ತುಂಬಾ ಒಳ್ಳೆಯದು. ಇಲ್ಲಿ ನೋಡಿ, ಶುಂಠಿಯನ್ನು ನಾವು ಚೆನ್ನಾಗಿ ಪೇಸ್ಟ್ ಥರ ತಯಾರಿ ಮಾಡ್ಕೊಳ್ಬೇಕು. ಕುಟ್ಟಿ ಕುಟ್ಟಿ ನೀವು ಮಿಕ್ಸಿಗೆ ಹಾಕ್ಕೊಳ್ಬೋದು, ಬಟ್ ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತಲ್ವ, ಇದನ್ನು ಮಿಕ್ಸಿಗೆ ಹಾಕ್ಕೊಳಕ್ಕೆ ಬರೋದಿಲ್ಲ. ನೀವು ಇದೇ ಥರ ಸ್ವಲ್ಪ ಜಜ್ಜಿ ಅದರ ರಸವನ್ನು ತಗೊಳ್ಬೋದು, ಇಲ್ಲ ಪೇಸ್ಟನ್ನಾಗಿ ತಯಾರಿ ಮಾಡ್ಕೊಳ್ಬೋದು. ಯಾರಿಗೆ ಜೀರ್ಣಶಕ್ತಿ ಚೆನ್ನಾಗಿ ಆಗ್ತಿರೋದಿಲ್ಲ, ತುಂಬ ಪದೇ ಪದೇ ಗ್ಯಾಸ್ ಆಗ್ತಾ ಇರುತ್ತೆ, ಹೊಟ್ಟೆ ಕಲ್ಲಾದ ಹಾಗೆ ಆಗ್ತಾ ಇರುತ್ತೆ ಅಂಥವರು ಊಟಕ್ಕಿಂತ ಮೊದಲು ಸ್ವಲ್ಪ ಒಂದು ತುಂಡು ಶುಂಠಿಯನ್ನು ಚೆನ್ನಾಗಿ ಅಗೆದು ಆಮೇಲೆ ಊಟ ಮಾಡುವುದರಿಂದ ಡೈಜೆಷನ್ ತುಂಬ ಚೆನ್ನಾಗಿ ಆಗತ್ತೆ. ಅಂದರೆ ನಾವು ತಿಂದಂಥ ಆಹಾರ ಚೆನ್ನಾಗಿ ಪಚನ ಆಗತ್ತೆ, ಚೆನ್ನಾಗಿ ಜೀರ್ಣ ಆಗತ್ತೆ. ಇವಾಗ ನೋಡಿ, ಶುಂಠಿ ಚೆನ್ನಾಗಿ ನಾವು ಜಜ್ಜಿ ಅದರ ಪೇಸ್ಟನ್ನು ತಯಾರಿ ಮಾಡ್ಕೊಂಡಿದ್ದೀವಲ್ವ. ಇವಾಗ ನಾನು ಹೇಳ್ತಿರೋದು ತಲೆನೋವು ಬಂದರೆ ಏನು ಮಾಡಬೇಕು ಅಂತೇಳಿ ನೋಡಿ. ತಲೆನೋವು ಬಂದರೆ ಈ ಶುಂಠಿ ಪೇಸ್ಟನ್ನು ನೋಡಿ ಈ ರೀತಿ ಹಣೆಗೆ ಚೆನ್ನಾಗಿ ನೀವು ಅಪ್ಲೈ ಮಾಡಬೇಕು. ಸುಮ್ಮನೆ ತಲೆನೋವು ಅಂತ ಹೇಳಿ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ಸನ್ನು ತೊಗೊಳ್ಳೋದಲ್ಲ, ಮನೆ ಮದ್ದನ್ನು ಮಾಡಿ ನೋಡಿ, ತುಂಬ ಬೇಗ ರಿಲೀಫ್ ಸಿಗುತ್ತೆ. ಈ ರೀತಿ ನೀವು ಅಪ್ಲೈ ಮಾಡಿದ ಮೇಲೆ ಕಣ್ಣು ಮುಚ್ಕೊಂಡು ಒಂದು ಹತ್ತು ನಿಮಿಷ ಮಲ್ಕೊಂಬಿಡಿ. ಎಷ್ಟು ಬೇಗ ಮ್ಯಾಜಿಕ್ ಥರ ನಿಮ್ಮ ತಲೆನೋವು ಕಡಿಮೆ ಆಗುತ್ತೆ ಅಂತೇಳಿ ನೀವು ತುಂಬಾನೇ ಫ್ರೆಶ್ ಆಗ್ತೀರಾ, ನಿಮ್ಮ ತಲೆ ಭಾರ ಎಲ್ಲ ಕಡಿಮೆ ಆಗುತ್ತೆ. ಶುಂಠಿ ಪೇಸ್ಟನ್ನು ಹಚ್ಚುವಾಗ ಕಣ್ಣಿಗೆ ನೀವು ತಾಗಿಸ್ಕೊಳ್ಬೇಡಿ, ಸ್ವಲ್ಪ ಉರಿಯುತ್ತೆ, ಹಣೆಗಷ್ಟೇ ಹಚ್ಚಿ. ಒಂದು ವೇಳೆ ನಿಮಗೆ ಥಂಡಿ ಶೀತಕ್ಕೆ ತಲೆನೋವು ತಲೆಭಾರ ಆಗಿದ್ರೂ ಕೂಡ ಈ ಶುಂಠಿ ಪೇಸ್ಟು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಅಜೀರ್ಣ ಆಗಿದ್ರೂ ಕೂಡ ತಲೆನೋವು ಬರುತ್ತೆ, ಅಂದರೆ ಗ್ಯಾಸ್ ಆದಂಗಾಗಿ ವೊಮಿಟ್ ಬಂದಂಗಾಗಿ ತಲೆನೋವು ಬರ್ತಾ ಇರುತ್ತೆ.
ಕೆಲವೊಮ್ಮೆ
ಅದಕ್ಕೂ ಕೂಡ ನೀವೇನು ಮಾಡಬೇಕು, ಒಂದು ಸ್ಪೂನ್ ಶುಂಠಿ ರಸವನ್ನು ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿದು ಆಮೇಲೆ ಈ ಪೇಸ್ಟನ್ನು ತಲೆಗೆ ಅಪ್ಲೈ ಮಾಡಿಕೊಂಡು ಮಲ್ಕೊಳ್ಳಿ. ಬೇಗ ನಿಮಗೆ ತಲೆನೋವು ಮತ್ತು ಗ್ಯಾಸ್ ಆ್ಯಸಿಡಿಟಿ ಕೂಡ ಕಡಿಮೆ ಆಗುತ್ತೆ. ನಿಮಗೆ ಪದೇ ಪದೇ ಹಿಮ್ಮಡಿ ನೋವು ಆಗ್ತಾ ಇದೆಯಾ? ತುಂಬ ಜನಕ್ಕೆ ಹಿಮ್ಮಡಿ ನೋವಿಂದ ನಡಿಲಿಕ್ಕೆ ಆಗೋದಿಲ್ಲ. ಮಸಲ್ಸ್ ಪೇನ್ ಥರ, ಅಂದರೆ ಮೀನಖಂಡ ನೋವು ಅಂತ ಬರುತ್ತೆ, ಆ ಥರ ನೋವು ಬರ್ತಾ ಇದೆಯಾ? ವಿಪರೀತವಾದಂಥ ಮಂಡಿ ನೋವು ಬರ್ತಾ ಇರುತ್ತೆ. ಅಂದರೆ ಕೆಲವರಿಗೆ ಒಂದೇ ಮಂಡಿ ನೋವು ಬರುತ್ತೆ, ಇನ್ನು ಕೆಲವರಿಗೆ ಎರಡೂ ಮಂಡಿ ನೋವು ಬರ್ತಾ ಇರುತ್ತೆ. ಅಂದರೆ ವಯಸ್ಸಾದವರಲ್ಲಿ ಮಂಡಿ ನೋವು ಜಾಸ್ತಿ ಆಗಿರುತ್ತೆ ಅಂಥವರಿಗೆ. ಮತ್ತು ಸೊಂಟ ನೋವು, ಸೊಂಟದ ನರದಿಂದ ಕಾಲಿನ ತುದಿಯವರೆಗೂ ನೋವು ಬರ್ತಾ ಇರುತ್ತೆ, ಸೆಳೆತ ಬರ್ತಾ ಇರುತ್ತೆ ಅಂಥವರಿಗೆ ಸೂಪರ್ ಆಗಿರುವಂಥ ಮನೆ ಮದ್ದನ್ನು ಹೇಳ್ತೀನಿ. ಅವ್ರು ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ಫಸ್ಟು ಒಂದು ಬಟ್ಟೆ ತಗೊಳ್ಳಿ, ಈ ರೀತಿ ಕಾಟನ್ ಕ್ಲಾತನ್ನು ತಗೋಬೇಕು. ನೋಡಿ, ಇಷ್ಟು ಚಿಕ್ಕದಾದರೆ ಸಾಕಾಗತ್ತೆ. ಇದಕ್ಕೆ ಇಲ್ಲಿ ನಾನು ಎರಡು ಸ್ಪೂನ್ ಅಜ್ವಾನವನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅಜ್ವಾನ ನಾವು ಬೋಂಡ ಮತ್ತು ಕೆಲವೊಂದು ಆಹಾರ ಪದಾರ್ಥ ತಯಾರಿ ಮಾಡಲಿಕ್ಕೆ ಯೂಸ್ ಮಾಡ್ತೀವಲ್ಲ, ಓಂಕಾಳು ಅಂತಾರೆ, ಅದನ್ನು ತಗೊಳ್ಬೇಕು. ಇಲ್ಲಿ ನಾನು ಟೇಬಲ್ ಸ್ಪೂನಲ್ಲಿ ಎರಡು ಸ್ಪೂನ್ ಆಗುವಷ್ಟು ಅಜ್ವಾನ ತಗೊಳ್ತಾ ಇದ್ದೀನಿ ನೋಡಿ. ಯಾವುದೇ ರೀತಿಯ ನೋವು ಇದ್ದರೂ ಕೂಡ ಅದನ್ನು ಎಳೆದು ತೆಗೆಯುವಂಥ ಶಕ್ತಿ ಈ ಓಂಕಾಳಿಗಿದೆ. ಈ ಓಂಕಾಳನ್ನು ನೋಡಿ ಈ ರೀತಿ ನಾವು ಒಂದು ಗಂಟಾಗಿ ತಯಾರಿ ಮಾಡ್ಕೊಳ್ಳೋಣ. ಈ ಥರ ಮನೆಮದ್ದುಗಳು ಈಗಿನದಲ್ಲ, ಇದು ಹಿಂದಿನ ಕಾಲದಿಂದಲೂ ಜನ ನೋವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಈ ಥರ ಮೆಥಡನ್ನು ಫಾಲೋ ಮಾಡ್ತಾಯಿದ್ರು. ನೋಡಿ, ಈ ಥರ ಒಂದು ಗಂಟು ಹಾಕ್ಕೊಂಬಿಡಿ. ಇಲ್ಲಿ ನಾನು ಪಕ್ಕದಲ್ಲಿ ಸ್ಟವ್ ಮೇಲೆ ಒಂದು ಲೀಟರ್ ಆಗುವಷ್ಟು ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ನೀರು ಆಲ್ರೆಡಿ ಕುದಿಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ನಾವು ತಯಾರಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಆ ಗಂಟನ್ನು, ಅಜ್ವಾನದ ಗಂಟನ್ನು ಈ ನೀರಿನಲ್ಲಿ ಹಾಕ್ಕೊಳ್ಳೋಣ. ನೋಡಿ, ನೀವು ಈ ರೀತಿ ಗಂಟು ಕಟ್ಟುವಾಗ ಯಾವುದಾದ್ರೂ ಕಲ್ಲರ್ ಬಟ್ಟೆನ ಉಪಯೋಗಿಸ್ಬಿಡಿ. ಅಂದರೆ ಕಲ್ಲರ್ ಬಿಡಬಾರ್ದು ನೀರಿನಲ್ಲಿ ಹಾಕಿದಾಗ. ಆದಷ್ಟು ವೈಟ್ ಬಟ್ಟೆ ಮತ್ತು ಕ್ಲೀನಾಗಿರಬೇಕು ಆ ಬಟ್ಟೆ, ಅಂಥ ಬಟ್ಟೆನೇ ಉಪಯೋಗಿಸ್ಬೇಕು. ಇವಾಗ ನೋಡಿ, ವಾಟರ್ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ನಾವು ಈ ಗಂಟನ್ನು ಸ್ವಲ್ಪ ಡಿಪ್ ಮಾಡೋಣ ನೀರಲ್ಲಿ. ಸ್ವಲ್ಪ ಸ್ಪೂನಿಂದ ಡಿಪ್ ಮಾಡ್ತಾ ಇರಬೇಕು, ಯಾಕಂದರೆ ಅದು ಕುದೀತಾ ಇರುತ್ತಲ್ಲ, ಮತ್ತೆ ತೇಲ್ ಬರ್ತಾ ಇರುತ್ತೆ. ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸಿ ಅಜ್ವಾನದ ರಸ ಇರುತ್ತಲ್ಲ, ಅದು ಚೆನ್ನಾಗಿ ನೀರಿನಲ್ಲಿ ಬಿಡುತ್ತೆ.
ಸ್ವಲ್ಪ ನೀರಿನ ಬಣ್ಣ ಬ್ರೌನ್ ಥರ ಆಗುತ್ತೆ. ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸಿ ನಿಮಗೆ ಗೊತ್ತಾಗತ್ತೆ. ಆವಾಗ ಸ್ಟವನ್ನು ಆಫ್ ಮಾಡಿಬಿಡಿ. ಇಲ್ಲಿ ನಾನು ಒಂದು ಬಕೆಟನ್ನು ತೊಗೊಂಡಿದ್ದೀನಿ. ಈ ಬಕೆಟಿಗೆ ತಣ್ಣೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದರಿಂದ ಎರಡು ಜಗ್ಗು ತಣ್ಣೀರನ್ನು ಹಾಕ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ಒಲೆ ಮೇಲೆ ಸ್ಟವ್ ಮೇಲೆ ಕುದಿಸ್ತಾ ಇದ್ದೀನಲ್ಲ ಅಜ್ವಾನದ ನೀರನ್ನು, ಇದನ್ನು ಕೂಡ ಬಕೆಟಿಗೆ ಹಾಕ್ಕೊಳ್ಳೋಣ. ಈ ಅಜ್ವಾನದ ನೀರು ತುಂಬಾ ಬಿಸಿ ಇರುತ್ತೆ ನೋಡಿ. ಇವಾಗ ನಾವು ಬಕೆಟಿಗೆ ಹಾಕೋಕ್ಕಿಂತ ಮೊದಲು ಸ್ವಲ್ಪ ತಣ್ಣೀರನ್ನು ಹಾಕ್ಕೊಳ್ಳಿ. ನೆಕ್ಸ್ಟು ಅಜ್ವಾನದ ನೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ನೀವು ಕೈ ಟಚ್ ಮಾಡಿ ನೋಡಿ, ತುಂಬಾ ಬಿಸಿ ಇತ್ತು ಅಂದರೆ ಮತ್ತೆ ಒಂದು ಜಗ್ ನೀರನ್ನು ಬೇಕಾದ್ರೆ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಬಿಸಿಯನ್ನು ತಡೆಯುವಷ್ಟು ಇರಬೇಕು, ತುಂಬ ಬಿಸಿನೀರಲ್ಲಿ ನಾವು ಯೂಸ್ ಮಾಡಬಾರ್ದು. ಇವಾಗ ನೋಡಿ, ನಮ್ಮ ಎರಡೂ ಕಾಲುಗಳನ್ನು ಆ ನೀರಿನಲ್ಲಿ ನಾವು ಮುಳುಗಿಸ್ಬೇಕು. ಈ ರೀತಿ ಈ ರೀತಿ ನಮ್ಮ ಎರಡೂ ಪಾದಗಳನ್ನು ನೀರಿನಲ್ಲಿ ಮುಳುಗಿಸಿದೇವಲ್ವ, ಸ್ವಲ್ಪ ಕೈಯಿಂದ ನೀರನ್ನು ಈ ಥರ ಹಾಕ್ಕೊಳ್ಳೋಣ. ಈ ರೀತಿ ನಾವು ಐದರಿಂದ ಹತ್ತು ನಿಮಿಷ ಈ ಬಿಸಿ ನೀರಿನಲ್ಲಿ ನಾವು ನಮ್ಮ ಪಾದವನ್ನು ಮುಳುಗಿಸಿಟ್ಕೊಳ್ಳೋದ್ರಿಂದ, ಅದರಲ್ಲೂ ಅಜ್ವಾನದ ನೀರಿರುತ್ತಲ್ಲ, ಇದು ನಮಗೆ ಯಾವುದೇ ರೀತಿಯ ಹಿಮ್ಮಡಿ ನೋವಾಗಿದ್ದರೆ, ಪಾದದ ಬೆರಳುಗಳಲ್ಲಿ ನೋವು ಬರ್ತಾ ಇರುತ್ತೆ ಅಂಥ ನೋವಾಗಿದ್ದರೆ, ಮಂಡಿ ನೋವಾಗಿದ್ದರೆ, ಮೀನಖಂಡಗಳ ನೋವಾಗಿದ್ದರೆ, ಮತ್ತು ಸೊಂಟದಿಂದ ಪಾದದ ಉಗುರಿನವರೆಗೂ ಒಂಥರ ಸೆಳೀತಾ ಇರುತ್ತೆ, ನರ ಹೊಡಿತಾ ಇರುತ್ತೆ, ಅಂತಹ ನೋವಿದ್ರೂ ಕೂಡ ಕಡಿಮೆ ಆಗತ್ತೆ ನೋಡಿ. ಈ ಥರ ನೀವು ಡೈಲಿ ಟೂ ಟೈಮ್ಸ್, ತುಂಬ ಜಾಸ್ತಿ ನೋವಿತ್ತು ಅಂದರೆ ಡೈಲಿ ಟೂ ಟೈಮ್ಸ್ ಮಾಡಿ ಈ ಥರ ನೀರಿನಲ್ಲಿ ಇಟ್ಕೊಳ್ಳಿ ನೋಡಿ. ಈ ಅಜ್ವಾನದಲ್ಲಿರುವಂತಹ ನೀರು ನಮ್ಮ ನೋವನ್ನು ಕಡಿಮೆ ಮಾಡೋದ್ರ ಜೊತೆಗೆ ನಮ್ಮ ಪಾದದಲ್ಲಿ ಕೆಲವೊಂದು ಚಕ್ರಗಳಿರುತ್ತೆ, ಆ ಚಕ್ರಗಳು ಸಕ್ರಿಯಗೊಳ್ಳುತ್ತೆ. ಇದರಿಂದ ನಮ್ಮ ಪಾದದಿಂದ ತಲೆಯವರೆಗೂ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಹಾಗಾಗಿ ನಮಗಿರುವಂಥ ಟೆನ್ಷನ್ ಆಗಿರಲಿ, ನೋವೆಲ್ಲ ಕಡಿಮೆ ಆಗುತ್ತೆ. ತುಂಬಾ ಸಿಂಪಲ್ ಆದಂಥ ವಿಧಾನವಾಗಿದೆ, ಆದರೆ ಅಷ್ಟೇ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಸುಮ್ಮನೆ ಪದೇ ಪದೇ ಟ್ಯಾಬ್ಲೆಟ್ಸನ್ನು ತೊಗೊಂಡು ಸೈಡ್ ಎಫೆಕ್ಟ್ ಮಾಡ್ಕೊಳ್ಳೋ ಬದಲು ಇಂತಹ ಮನೆಮದ್ದುಗಳನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.